One, two, three, start. 10ನೇ ತರಗತಿಯ 14ನೇ ಪಾಠ ಪದ್ಯ ವೀರಲವ. ಲಕ್ಷ್ಮೀಶ ಬರೆದಂತಹ ಈ ಒಂದು ಪದ್ಯವನ್ನ ರಾಗವಾಗಿ ಹೇಳ್ಕೊಡ್ತೀನಿ. ಹೇಳ್ತೀರಾ ಮಕ್ಕಳೇ? ಹೇಳಿ. ಬಲ್ಗೈಯ ನೃಪರಂಜಿ ತಡೆಯದೆ ರಘುದ್ವಹನ. ಸೊಲ್ಗೇಳಿ ನಮಿಸಲಿಲೆಯೋಳ್ ಚರಿಸುತ್ತದ್ವರದ. ತುಂಡು ತುಂಡು ಮಾಡ್ಬೇಕಲ್ವಾ? ಹಂಗಾದ್ರೆ ಬರುತ್ತೆ. ಸರಿ. ಬಲ್ಗೈಯ ನೃಪರಂಜಿ ತಡೆಯದೆ ರಘುದ್ವಹನ. ಸೊಲ್ಗೇಳಿ ನಮಿಸಲಿಲೆಯೋಳ್ ಚರಿಸುತ್ತದ್ವರದ. ನಲ್ಗುದುರೆ ಬಂದು ವಾಲ್ಮೀಕಿಯ ನಿಜಾಶ್ರಮದ ವಿನಿಯೋಗದುಪವನದೊಳು. ಪುಲ್ಗಳ ಪಸುರ್ಗೆಡಸಿ ಪೊಕ್ಕಡ ತೋಟಗಾವಲ್ಗೆ ತನ್ನೊಡನಾಡಿಗಳ ಕೂಡಿ ಲೀಲೆಮಿಗೆ ಬಿಲ್ಗೊಂಡು ನಡೆ ತಂದವಂ ಕಂಡ ನರ್ಚಿತ ಸುವಾಜಿಯಂ ವೀರಲವನು. ನಾನೊಬ್ಬರೇ ಹೇಳ್ತೀನಿ, ಕೇಳ್ತಾ ಹೋಗಿ. ಸ್ಟಾಪ್ ಮಾಡು. ವೀರಲವ ಪದ್ಯ ಲಕ್ಷ್ಮೀಶನ ಈ ಒಂದು ಕೃತಿಯನ್ನ ಕೇಳಿ. ಬಲ್ಗೈಯ ನೃಪರಂಜಿ ತಡೆಯದೆ ರಘುದ್ವಹನ ಸೊಲ್ಗೇಳಿ ನಮಿಸಲಿಲೆಯೋಳ್ ಚರಿಸುತ್ತಧ್ವರದ ನಲ್ಗುದಿರೆ ಬಂದು ವಾಲ್ಮೀಕಿಯ ನಿಜಾಶ್ರಮದ ವಿನಿಯೋಗದುಪವನದೊಳು. ಪುಲ್ಗಳ ಸುರ್ಗಳೆಳೆಸಿ ಪೊಕ್ಕಡ ತೋಟಗಾವಲ್ಗೆ ತನ್ನೊಡನಾಡಿಗಳ ಕೂಡಿ ಲೀಲೆಮಿಗೆ ಬಿಲ್ಗೊಂಡು ನಡೆ ತಂದವಂ ಕಂಡನರ್ಚಿತ ಸುವಾಜಿಯಂ ವೀರಲವನು. ಎತ್ತಣ ತುರಂಗಮಿದು ಪಕ್ಕು ಪೂದೋಟಮಂ ತೊತ್ತಳ ತುಳಿದುದು ವಾಲ್ಮೀಕಿ ಮುನಿನಾಥನೇ. ಒತ್ತು ಮಾರೈವುದೆಂದೆನಗೆ ನೇಮಿಸಿ ಹೋದನಬ್ದಿಪಂ ಕರೆಸಲಾಗಿ. ಮತ್ತೆ ವರುಣನ ಲೋಕದಿಂಬಂದು ಮುಳಿದಪನೆ ಉತ್ತ ಅಯದೆಡೆಗೆ ನಡೆತಂದು ನೋಡಲ್ ಕದರ ನೆತ್ತಿಯೋಳ್ ಮೆರೆವ ಪಟ್ಟದ ಲಿಖಿತಮಂ ಕಂಡು ಲವನೋದಿಕೊಳ್ಳುತ್ತಿದ್ದನು. ಉರ್ವಿಯೋಳ್ ಕೌಶಲ್ಯ ಪಡೆದ ಕುವರಂ ರಾಮನೋರ್ವನೇ ವೀರನಾಥನ ಯಜ್ಞ ತುರಂಗಂ ಇದು ನಿರ್ವಹಿಸಲಾರ್ಪರಾದೊಡಂ ತಡೆಯಲೆಂದಿದ್ದ ಲೇಖನವನೋದಿ. ಗರ್ವಮಂ ಬಿಡಿಸದಿದ್ದೊಡೆ ತನ್ನ ಮಾತೆಯಂ ಸರ್ವಜನಮಂ ಬಂಜೆಯನ್ನದಿರ್ಪುದೇ ತನಗುರ್ವ ತೋಳ್ಗಳಿವೇತಕೆಂದು ಸಲೆವಾಸಿಯಂ ತೊಟ್ಟು ಲವನುರಿದೆದ್ದನು. ತೆಗೆದುತ್ತರೀಯಮಂ ಮುರಿದು ಕುದುರೆಯ ಗಳಕೆ ಬಿಗಿದು ಕದಳೇಂದ್ರಮಕ ಕಟ್ಟಲ್ಕೆ ಮುನಿಸುತ್ತರ್ಮಿಗೆ ನೊಡಗಿ ಬೇಡ ಬೇಡ ಅರಸುಗಳ ವಾಜಿಯಂ ಬಿಡು ಬಡಿವರೆಮ್ಮನ್ನೆನಲು ನಗುತೆ ಪಾರ್ವರ ಮಕ್ಕಳೇ ಜಾನಕಿಯ ಮಗನಿದಕ್ಕೆ ಭುವನೆ ಹೋಗಿ ನೀವೆಂದು ಲವಾನ್ ನಗಡುತನದಿಂದ ಬಿಲ್ದಿರುವನೇರಿಸಿ ತೀಡಿತೇಂಗೈದು ನಿಂದಿರ್ಪನು.
ಇದನ್ನ ರಾಗವಾಗಿ ಹಾಡೋದನ್ನು ಏನಂತ ಕರೀತಾರಪ್ಪ ಅಂದರೆ ಗಮಕ ಅಂತ ಕರೀತಾರೆ. ಗಮಕ ವಾಚನ ಅಂತ ಕರೀತಾರೆ. ಹಾಡಿನ ರೂಪದಲ್ಲಿ ಅದನ್ನ ವಾಚನ ಮಾಡಿ. ಸರಿ.